ಒಂದು ಪಾಲಿಟಿಷಿಯನ್ ಆಗಿ ನಿಮ್ಮ ಲೈಫ್ ನಾರ್ಮಲ್ ಇರುತ್ತಾ ಅಥವಾ ಹೇಗೆ ಮ್ಯಾನೇಜ್ ಮಾಡ್ತೀರಾ ಒಂದು ಫ್ಯಾಮಿಲಿಯನ್ನ, then political life ಅನ್ನ? ಆಸ್ ಅ ಜರ್ನಲಿಸ್ಟ್ ನೀವು ಯಾಕೆ ಪಾಲಿಟಿಕ್ಸ್ ಅನ್ನ ಆಯ್ಕೆ ಮಾಡ್ಕೊಂಡ್ರಿ? ಈ ತರ ತುಂಬಾ ಕ್ವಶನ್ಸ್ ಗಳನ್ನ ನೀವು ನನಗೆ ಕೇಳ್ತಾ ಇರ್ತೀರಾ. So yes, I am a journalist, but ನನಗೆ ಸಮಾಜದ ಕೆಲವು ವಿಷಯಗಳನ್ನ ಪ್ರತಿ ಬಾರಿ ಪ್ರಶ್ನೆ ಮಾಡೋದ್ಕಿಂತ ನಾವ್ಯಾಕೆ ಸಿಸ್ಟಮ್ ಒಳಗೆ ಹೋಗ್ಕೊಂಡು ಉತ್ತರ ಹುಡುಕಬಾರ್ದು ಅನ್ನೋದು ಕಾಡ್ತಾ ಇತ್ತು. ಸೊ ನಾನು ಪಾಲಿಟಿಕ್ಸ್ಗೆ ಎಂಟ್ರಿ ಆದೆ. Yes, as a housewife ಒಂದು ಮನೆ ಇದೆ. ಆ ಮನೆಯಲ್ಲಿ ನಂದೇ ಆದಂತಹ ಪುಟ್ಟ ಸಂಸಾರವಿದೆ. ಅದ್ರ ಜೊತೆ ನನಗೆ ರಾಜಕೀಯ ಜೀವನ ಇದೆ, ಸಾಮಾಜಿಕ ಜವಾಬ್ದಾರಿಗಳು ಕೂಡ ಇಟ್ಕೊಂಡು ನಾನೊಂದು ನನ್ನ ಲೈಫನ್ನು ಹೇಗೆ ಲೀಡ್ ಮಾಡ್ತೀನಿ ಅನ್ನೋ ವಿಚಾರದ ಬಗ್ಗೆ ಟೈಮ್ ಇದ್ದಾಗ ವ್ಲಾಗ್ ಮಾಡ್ತೀನಿ. ಡೈಲಿ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಲ್ಲ, because ಕೆಲವೊಮ್ಮೆ ಮಾಡೋಕ್ಕಾಗಲ್ಲ. ಸೊ ಓಕೆ, ನನ್ನ ಡೈಲಿ ಲೈಫ್ನ ಬಗ್ಗೆ ಇವತ್ತೊಂದು ಚಿಕ್ಕ ವ್ಲಾಗ್ ಮಾಡಿದ್ದೀನಿ. ಪಾರ್ಟ್ ಆಫ್ ಡೈಲಿ ಲೈಫ್ ಅಂತಾನೆ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ಇವತ್ತು ಮಂಗಳೂರಲ್ಲಿ ಸ್ವಲ್ಪ ಸ್ವಲ್ಪ ಮಳೆ ಆಗ್ತಾ ಇದೆ. ಸೊ ಈ ಮಳೆಗೆ ನಾವೊಂದು ಬಿಸಿ ಬಿಸಿ ಚಹಾ ಕುಡಿಯೋಕ್ಕೆ ಬಂದಿದ್ದೇವೆ. ಸೊ ಈ ಥರ ವೆದರ್ ಇದೆ, ತುಂಬ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಈಗ ಮಳೆ ಬರೋದ್ರಿಂದ ಬಹಳ ಖುಷಿ ಆಗ್ತಾ ಇದೆ, ಕೋಲ್ಡ್ ಆಗಿದೆ. ಸೊ ನಾವು ಇವತ್ತು ಬಂದಿದ್ದೇವೆ ಕದ್ರಿ ಕೆಫೆ. ಕದ್ರಿ ಕೆಫೆಯಲ್ಲಿ ನಾವು ಆರ್ಡರ್ ಮಾಡಿರುವಂಥದ್ದು ಗೋಳಿ ಬಜ್ಜೆ ಆ್ಯಂಡ್ ಎರಡು ಟೀ. ಸೊ ಹೇಗಿದೆ ಅಂತ ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ. ಆ್ಯಕ್ಚುಲಿ ಇಲ್ಲಿದೆಲ್ಲ ಫುಡ್ಡು ಪ್ಯೂರ್ ಆಯಿಲಲ್ಲಿ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಗೋಳಿ ಬಜ್ಜೆಯನ್ನ ಇವ್ರು ತಿಂದಾಗಿದೆ ಆಲ್ಮೋಸ್ಟ್. ಆ್ಯಕ್ಚುಲಿ ಐದು ಗೋಳಿ ಬಜೆ ಕೊಡ್ತಾರೆ ಒಂದು ಪ್ಲೇಟಲ್ಲಿ.
ಒಂದು ನಾ ತಿಂದಿದ್ದೀನಿ.
ಒಂದು ಇವ್ರು ತಿಂದಾಗಿದೆ ಆಕ್ಚುಲಿ. ಸೊ ಚೆನ್ನಾಗಿರುತ್ತೆ ಇಲ್ಲಿ ಫುಡ್ಡು. ಬನ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದಿನ ಫುಲ್ ವ್ಲಾಗ್ ಮಾಡ್ತೀನಿ.